ಡಾಕ್ಟರ್ ರಾಜ್ಕುಮಾರ್ ಅವರ ಸಹೋದರ ವರದಪ್ಪ ಮೊಮ್ಮಗ ಪೃಥ್ವಿರಾಜ್ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡಿದ್ದು, ಅವರು ನಟಿಸಿರುವ ಸಿನಿಮಾ ಮಿಂಚುಹುಳು ಚಲನಚಿತ್ರವು ಅಕ್ಟೋಬರ್ ನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ ಅಂತ ಚಿತ್ರತಂಡ ತಿಳಿಸಿದರು. ಮಹೇಶ್ ಕುಮಾರ್ ಕಥೆ, ಚಿತ್ರಕಥೆ ಬರೆದು ನಿರ್ದೇಶಿಸಿರುವ ಈ ಚಿತ್ರವನ್ನ ಇತ್ತೀಚೆಗಷ್ಟೇ ಸಂಗೀತ ನಿರ್ದೇಶಕ ಹಂಸಲೇಖ, ಹಿರಿಯ ನಟಿ ಜಯಮಾಲಾ, ನಿರ್ದೇಶಕ ಪಿ ಶೇಷಾದ್ರಿ, ಲಹರಿ ವೇಲು, ಶಾಸಕ ಶರತ್ ಬಚ್ಚೇಗೌಡ, ಚಿಂತಕ ಪ್ರೊಫೆಸರ್ ರಾಜಪ್ಪ ದಳವಾಯಿ, ನಿರ್ಮಾಪಕ ಎಸ್ ಎ ಚಿನ್ನೇಗೌಡ್ರು, ದೊಡ್ಡಹುಲ್ಲೂರು ರಿಯೋಜಿರಾವ್, ಡಾಕ್ಟರ್ ರಾಜ್ಪುತ್ರಿಯರಾದ ಲಕ್ಷ್ಮಿ, ಪೂರ್ಣಿಮಾ ರಾಮ್ಕುಮಾರ್ ಸೇರಿದಂತೆ ಹಲವು ಗಣ್ಯರು ವೀಕ್ಷಿಸಿದರು.
ಮಿಂಚುಹುಳು ಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಿ ಒಳ್ಳೆಯ ಪ್ರಶಂಸೆಯನ್ನು ಪಡೆದಂತೂ ಚಿತ್ರ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಮೈಸೂರಲ್ಲೂ ಕೂಡ ಚಿತ್ರ ಬಿಡುಗಡೆಯಾಗಿದೆ. ಹಾಗಾಗಿ ಮೈಸೂರಿನ ಎಲ್ಲ ಚಿತ್ರಪ್ರೇಮಿಗಳು ನಮ್ಮ ಚಿತ್ರವನ್ನು ನೋಡಿ ಯಶಸ್ವಿಗೊಳಿಸಬೇಕು ಅಂತ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ ನಾವು. ಮಿಂಚುಹುಳು ಚಿತ್ರ ಬಂದು ಒಂದು ಅತ್ಯುತ್ತಮ ಸದಭಿರುಚಿಯ ಚಿತ್ರ ಮತ್ತು ಅಂತಾರಾಷ್ಟ್ರೀಯ ಮನ್ನಣೆಯನ್ನು ಪಡೆದಿರ್ತಕ್ಕಂಥ ಚಿತ್ರ. ಈ ಚಿತ್ರವನ್ನು ತುಂಬ ದಿಗ್ಗಜರು, ಕರ್ನಾಟಕದ ತುಂಬ ಜನ ದಿಗ್ಗಜರು, ಹಂಸಲೇಖ ಆಗಿರ್ಬೋದು, ಗಿರೀಶ್ ಕಾಸರವಳ್ಳಿ ಆಗಿರ್ಬೋದು, ಪಿ ಶೇಷಾದ್ರಿ ಆಗಿರ್ಬೋದು, ಈ ಥರ ಕ ಚಿತ್ರಕರ್ಮಿಗಳು ತುಂಬ ಜನ ನೋಡಿ ನಮ್ಮ ಸಿನಿಮಾನ ಭಾಳ ಮೆಚ್ಕೊಂಡಿದ್ದಾರೆ. ಮತ್ತು ಜನರ ಪ್ರತಿಕ್ರಿಯೆಯೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನಿನ್ನೆಯಿಂದ ಪಿಕ್ಚರ್ ಬಗ್ಗೆ ನಮಗೆ ಒಳ್ಳೆ ಪಾಸಿಟಿವ್ ರಿವ್ಯೂ ಬರ್ತಾ ಇದೆ. ಎಲ್ಲ ಕಡೆ ಸು ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಹಾಗಾಗಿ ಮೈಸೂರಿನ ಜನತೆ ಕೂಡ ನಮ್ಮ ಈ ಸಿನಿಮಾನ ನೋಡಿ ಪ್ರೋತ್ಸಾಹಿಸಬೇಕು, ಬೆಂಬಲಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಈ ಚಿತ್ರ ನಿರ್ಮಾಣವಾಗೋದಕ್ಕೆ ಮುಖ್ಯವಾದಂಥ ಕಾರಣ ಇವತ್ತು ನಾವು ನೆನೆಸ್ಬೇಕಾಗದಂಥ ವ್ಯಕ್ತಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಪುನೀತ್ ರಾಜ್ಕುಮಾರ್ ಅವರು ಬಂದು ನಮ್ಮ ವಿಜಯ್ ಕುಮಾರ್ ಸರ್ ಅವರ ಅವರು ಕಸಿನ್ ಅವರು. ಹಾಗಾಗಿ ನಾನು ನಾನು ವಿಜಯ್ ಕುಮಾರ್ ಸರ್ನ ಅಪ್ರೋಚ್ ಮಾಡಿದಾಗ, ಸರ್ ಈ ಥರ ಒಂದು ಸಿನಿಮಾ ಇದೆ, ಕತೆ ಚೆನ್ನಾಗಿದೆ, ನನ್ನ ಹತ್ರ ಸಿನಿಮಾ ಮಾಡೋಣ ಸರ್ ಅಂತ ಹೇಳಿದ ತಕ್ಷಣ ನನ್ನನ್ನು ಇವರು ಪುನೀತ್ ರಾಜ್ಕುಮಾರ್ ಸರ್ ಹತ್ರ ಕರ್ಕೊಂಡೋಗಿ ಇಂಟ್ರೊಡ್ಯೂಸ್ ಮಾಡಿ ಕತೆ ಹೇಳ್ಸಿದ್ರು. ಅವ್ರ ಕತೆ ಕೇಳಿ ಭಾಳ ಚೆನ್ನಾಗಿದೆ ಈ ಸಿನಿಮಾ ಮಾಡೋ ವಿಜಯ್, ನಾನು ಇರ್ತೀನಿ ನಿಮ್ಮ ಜೊತೆ ಅಂತೇಳಿ ನಮ್ಮ ಸಿನಿಮಾಗೆ ಇಡೀ ರಾಜ್ಕುಮಾರ್ ಮತ್ತು ವರದಪ್ಪ ಎರಡೂ ಕುಟುಂಬ ಬಂದು ನಮ್ಮ ಸಿನಿಮಾಗೆ ಆಶೀರ್ವಾದ ಮಾಡಿ ಹರಸಿ, ಪುನೀತ್ ರಾಜ್ಕುಮಾರ್ ಅವರೇ ಖುದ್ದು ಕ್ಲ್ಯಾಪ್ ಮಾಡಿ, ಶಿವಣ್ಣ ಅವರು ಕ್ಯಾಮ್ರಾ ಚಾಲನೆ ಮಾಡಿ, ಇಡೀ ರಾಜ್ ಕುಟುಂಬ ನಮ್ಮ ಮಿಂಚುಹುಳು ಚಿತ್ರನ ಭಾಳ ಪ್ರಶಂಸೆ ಪಟ್ಟಿದೆ, ಭಾಳ ಮೆಚ್ಚುಗೆ ಪಟ್ಟಿ ಪಟ್ಟಿದೆ. ಇವತ್ತು ಚಿತ್ರ ತುಂಬ ಯಶಸ್ವಿಯಾಗಿ ಕರ್ನಾಟಕದಾದ್ಯಂತ ಓಡ್ತಾ ಇದೆ. ಮೈಸೂರಿನ ಜನ ಕೂಡ ನಮ್ಮ ಚಿತ್ರವನ್ನು ನೋಡಬೇಕು ಅನ್ನೋದು ನನ್ನ ಈ ಮೂಲಕ ಕಳಕಳಿ.
ಬೇಜವಾಬ್ದಾರಿ ತಂದೆ ಹಾಗೂ ಮಗನ ಕುರಿತ ನಗರದಲ್ಲಿ ನಡೆಯುವಂತಹ ಕಥೆ ಇದಾಗಿದ್ದು, ಅಪ್ಪ ಮಕ್ಕಳು ಬಾಡಿಗೆ ಕಟ್ಟಲಾಗದೆ ಪಾಳು ಮನೆ ಸೇರ್ತಾರೆ. ಮನೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅವರ ಹೋರಾಟ, ಅದಕ್ಕೆ ಕಂಡುಕೊಳ್ಳುವ ಪರಿಹಾರದ ಸುತ್ತ ಸಿನಿಮಾ ಸಾಗುತ್ತೆ. ನಿರ್ದೇಶಕ ಮಹೇಶ್, ಕನ್ನಡಕ್ಕೆ ಕಂಟೆಂಟ್ ಓರಿಯೆಂಟೆಡ್ ಚಿತ್ರಗಳ ಅಗತ್ಯವಿದೆ, ಅಂತಹ ಚಿತ್ರವಿದು. ಈ ಸಿನಿಮಾ ಆಗಲು ಪುನೀತ್ ರಾಜ್ಕುಮಾರ್ ಅವರೇ ಕಾರಣ ಅಂತ ಮಾಹಿತಿ ನೀಡಿದ್ದಾರೆ.
ಈ ಕಥೆಯಲ್ಲಿ ಹೇಗೆ ಅಂತಂದರೆ, ತಂದೆ ಮಗನ ಒಂದು ಸಂಬಂಧ, ಈ ಪೋಷಕರಿಂದ ಮಕ್ಕಳ ಅಥವಾ ಮಕ್ಕಳಿಂದ ಪೋಷಕರ ಅಂತ. ಯಾರು ಒಂದು ಮನೆಗೆ ಪೋಷಕರು ಮುಖ್ಯ ಆಗ್ತಾರ ಅಂದರೆ ತಂದೆ ತಾಯಿ, ಅಥವಾ ಮಕ್ಕಳು ಮುಖ್ಯ ಆಗ್ತಾರ? ಇದರಲ್ಲಿ ಏನಾದರೂ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿದ್ರೆ ಅವ್ರ ಜೀವನ ಏನಾಗುತ್ತೆ? ತುಂಬ ಸೊಗಸಾಗಿ ಕಥೆಯನ್ನು ಮಾಡಿದ್ದಾರೆ ನಿರ್ದೇಶಕರು. ಅದು ನೋಡಿದ್ಮೇಲೆ ನಿಮಗೆ ಗೊತ್ತಾದದ್ದು. ಮೊನ್ನೆ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಇದ್ದಾಗ ನಮ್ಮ ಪಿ ಶೇಷಾದ್ರಿಯವರು, ನ್ಯಾಷನಲ್ ಅವಾರ್ಡ್ ಶೇಷಾದ್ರಿಯವರು ಅವರ ಭಾಷಣದಲ್ಲಿ ಹೇಳ್ತಾ ಇದ್ರು, ಅಳಬಾರ್ದು ಅಂತ ನಾನು ಭಾಳ ಕಂಟ್ರೋಲ್ ಮಾಡಿದೆ, ಕೊನೆಗೂ ಕಣ್ಣೀರು ಹಾಕ್ಸ್ಬಿಡ್ತು ಈ ಸಿನಿಮಾ. ನಿಜಕ್ಕೂ ಇಂಥ ಸಿನಿಮಾಗಳಿಗೆ ಅವಕಾಶನೇ ಇಲ್ಲ. ಹೆಚ್ಚೆಚ್ಚು ಸಿನಿಮಾ ಓಡಬೇಕು. ನೀವು ಒಬ್ಬರು ಹತ್ತು ಜನ ಕೇಳಿ, ಒಂದು ಎರಡು ವಾರ ನಿಲ್ಲಿಸಿ ಸಾಕು. ಈ ಥರ ಕಾನ್ಸೆಪ್ಟಲ್ಲಿ ಸಿನಿಮಾಗಳು ಬಂದಿಲ್ಲ.
ನಾಯಕ ಪೃಥ್ವಿರಾಜ್, ನಾನಿಲ್ಲಿ ಮುಖ್ಯ ಪಾತ್ರಕ್ಕೆ ಬೆಂಬಲವಾಗಿ ನಿಲ್ಲುವ ಯುವಕನಾಗಿ ಕಾಣಿಸಿಕೊಂಡಿದ್ದೇನೆ ಎಂದರು.
ನಾನು ಆಶಿಸ್ತೇನೆ. ಹಾಗೆ ಈ ಸಿನಿಮಾ ನೂರು ವರ್ಷಗಳ ಕಾಲ, ನೂರು ದಿನಗಳ ಕಾಲ ಸುಖವಾಗಿ ಯಶಸ್ಸನ್ನು ತರಲಿ, ಮತ್ತೆ ಈ ಮಕ್ಕಳಿಗೆ ಒಂದು ಪಾಠ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಸಿನಿಮಾ ನೋಡಿ ಥಿಯೇಟ್ರಿಗೆ ಹೋಗಿ ನಮ್ಮ ಮೈಸೂರಿನ ಜನತೆ, ಕರ್ನಾಟಕ ಜನತೆ ಎಲ್ಲ ನೋಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಒಂದು ಎರಡು ಮಾತು.